ಸೊ Siddaramaiah ಅವರು ಈಗಲಾದರೂ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಇರತಕ್ಕಂಥ ಪವಿತ್ರತೆ ಮತ್ತು ಗೌರವವನ್ನು ಕಾಪಾಡಬೇಕು. ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಕ್ರಮ ನಿವೇಶನ ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ಜೈಲು ಶಿಕ್ಷೆ ಶತಸಿದ್ಧ. ಹಲವಾರು ಜಯಗಳು ಈಗಾಗಲೇ ನಾವು ಗಳಿಸಿದ್ದೀವಿ. ಅದರಲ್ಲಿ ಇದೊಂದು ಕೂಡ ಮುಂದುವರೆದ ಭಾಗವಾಗಿ ಈ ಜಯ ಸಿಕ್ಕಿರುವಂಥದ್ದು. ಈ ಮುನ್ನೂರು ಕೋಟಿ ಮೌಲ್ಯದ ಸೊ ನೂರ ನಲವತ್ತೆರಡು ನಿವೇಶನ ಸಂಬಂಧಪಟ್ಟಂತೆ ಸೊ ಜಾರಿ ನಿರ್ದೇಶನದರು ಮುಟ್ಗೋಲನ್ನು ತಾತ್ಕಾಲಿಕ ಮುಟ್ಗೋಲನ್ನು ಹಾಕೊಂಡಿರುವಂಥದ್ದು. ಐವತ್ತು ಐವತ್ತು ಅನುಪಾತದಲ್ಲಿ ಏನು ಅಕ್ರಮ ನಿವೇಶನ ಪಡೆದರೆ ಅವೆಲ್ಲ ನಿವೇಶನ ಮೂಡಾಗಿ ವಾಪಸ್ ಬರುತ್ತೆ. ಆ ಎಲ್ಲ ನಿವೇಶನಗಳು ಅರ್ಹ ಫಲಾನುಭವಿಗೆ ತಲುಪುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಸೊ ನಾನು ಮಾಡಿರೋ ಆರೋಪ ಸುಳ್ಳು, ಯಾವುದೇ ಸಾಕ್ಷ್ಯ ಇಲ್ಲ ಅಂತೇಳಿ ಏನು ಸುಳ್ಳು ಆರೋಪ ಮಾಡ್ತಿದ್ರು ಅವ್ರಿಗೆ ಇದೊಂದು ತಕ್ಕ ಉತ್ತರ ಆಗಿದೆ.
ಓಕೆ ಸರ್, ಈಗ ಒಂದು ಕಡೆ ಇಡೀ ಈಗ ಮುನ್ನೂರು ಕೋಟಿ ರೂಪಾಯಿಗಳ ಚರಾಸ್ತಿಯನ್ನು ಈಗ ವಶಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಚರಾಸ್ತಿನ ಮುಂದಾಗಿದೆ. ಈ ಒಂದು ಸಂದರ್ಭದಲ್ಲಿ ತಮಗೆ ಪ್ರಾಥಮಿಕ ಹಂತದ ಜಯ.
ಸರ್, ಅದು ಪ್ರಾಥಮಿಕ ಅಂದ್ರೆ ಸರ್ ಹಲವಾರು ಪ ಜಯಗಳು ಈಗಾಗಲೇ ನಾವು ಗಳಿಸಿದ್ದೀವಿ. ಅದರಲ್ಲಿ ಇದೊಂದು ಕೂಡ ಮುಂದುವರೆದ ಭಾಗವಾಗಿ ಈ ಜಯ ಸಿಕ್ಕಿರುವಂಥದ್ದು. ಸೊ ಈಗಾಗಲೇ ನಾನು ಹೇಳದಂತೆ ಇಲ್ಲಿ ಸಾವಿರಾರು ನಿವೇಶನಗಳಿಗೆ ಸಂಬಂಧಪಟ್ಟಾಗಿ ಸಾವಿರಾರು ಕೋಟಿಗಳ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ. ಸೊ ಈಗ ಪ್ರಾರಂಭಿಕವಾಗಿ ಮುನ್ನೂರು ಕೋಟಿ ಮೌಲ್ಯದ ಸೊ ನೂರ ನಲವತ್ತೆರಡು ನಿವೇಶನ ಸಂಬಂಧಪಟ್ಟಂತೆ ಸೊ ಜಾರಿ ನಿರ್ದೇಶನದರು ಮುಟ್ಗೋಲನ್ನು ತಾತ್ಕಾಲಿಕ ಮುಟ್ಗೋಲನ್ನು ಹಾಕೊಂಡಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ನೂರಾರು ಸಂಖ್ಯೆಯ ನಿವೇಶನಗಳನ್ನು ಸೊ ಅಂದರೆ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ನಿವೇಶನಗಳನ್ನು ಸೊ ಮುಟ್ಗೋಲು ಹಾಕೊಳ್ಳೋ ಮೂಲಕ ಈ ಎಲ್ಲ ನಿವೇಶನಗಳು ಐವತ್ತು ಐವತ್ತು ಅನುಪಾತದಲ್ಲಿ ಏನು ಅಕ್ರಮ ನಿವೇಶನ ಪಡೆದರೆ ಅವೆಲ್ಲ ನಿವೇಶನಗಳು ಮೂಡಾಗಿ ವಾಪಸ್ ಬರುತ್ತೆ. ಆ ಎಲ್ಲ ನಿವೇಶನಗಳು ಅರ್ಹ ಫಲಾನುಭವಿಗೆ ತಲುಪುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಮತ್ತೆ ಈಗ ಸದ್ಯಕ್ಕೆ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ಸರ್ ನಿಮಗೆ?
ಸರ್, ಇದುವರೆಗೂ ಏನು ಕಾನೂನು ಹೋರಾಟವನ್ನು ಮುಂದುವರ್ಸ್ಕೊಂಡು ಅದು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಾನು ಏನು ಗುರಿ ಇಟ್ಕೊಂಡಿದ್ದೀನಿ ಅಂದರೆ ಐವತ್ತು ಐವತ್ತು ಅನುಪಾತದಲ್ಲಿ ಯಾರು ಅಕ್ರಮ ನಿವೇಶನ ಪಡೆದರೆ ಆ ಎಲ್ಲ ನಿವೇಶನಗಳು ಮೈಸೂರು ನಗರ ಪ್ರಾಧಿಕಾರ ವಾಪಸ್ ಬರಬೇಕು ಮತ್ತು ಆ ಎಲ್ಲ ನಿವೇಶನಗಳು ಅರ್ಹ ಫಲಾನುಭವಿ ಫಲಾನುಭವಿಗಳು ತಲುಪಬೇಕು. ಅಲ್ಲಿವರೆಗೂ ಕೂಡ ನನ್ನ ಕಾನೂನು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ಈಗ ಸಿ ಎಂ Siddaramaiah ಹದಿನಾಲ್ಕು ನಿವೇಶನಗಳು ಇದ್ರ ಒಳಗೊಂಡಿದೆಯಾ ಅಂತ ಈಗ ಚರ ವಶಪಡ
ನೂರ ನಲ್ವತ್ತೆರಡು.
ಸರ್ ನೋ ಸರ್ ನೂರ ನಲವತ್ತೆರಡು ನಿವೇಶನದ ಬಗ್ಗೆ ಹೇಳಿದ್ದಾರೆ ಅಷ್ಟೇ ಹೊರತು ಆ ನೂರ ನಲವತ್ತೆರಡು ನಿವೇಶನಗಳು ಯಾರಿಗೆ ಸಂಬಂಧಪಟ್ಟಿದ್ದು, ಯಾವ ಸಂಖ್ಯೆಯ ನಿವೇಶನ ಸಂಬಂಧಪಟ್ಟಿದ್ದು ಅಂತೇಳಿ ಸ್ಪಷ್ಟವಾದ ಮಾಹಿತಿ ಇನ್ನೂ ಸಿಕ್ಕಿಲ್ಲ.
ಮುಟ್ಟುಗೋಲು ಮಾಡ್ಕೊಂಡಿದ್ದಾರಲ್ಲ ಅದರಲ್ಲಿ. ಹಾಂ ಹಾಂ
ಸೊ ಬಹುಶಃ ಮುಂದಿನ ದಿನಗಳಲ್ಲಿ ಸೊ ಜಾರಿ ನಿರ್ದೇಶನ ಈ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾನೆ ಅನ್ನೋ ವಿಶ್ವಾಸ ನನಗಿದೆ.
ಹಾಂ ಸರ್, ಈಗ ಒಂದು ಕಡೆ ಜಾರಿ ನಿರ್ದೇಶನಾಲಯದ ತನಿಖೆ ನಿಮ್ಗೆ ಯಾವ ರೀತಿ ಸರ್ ಒಂದು ಅದು ಒಂದು ಸಮಾಧಾನ ತರಿಸಿದೆಯಾ ಅಥವಾ ಏನು?
ಸರ್, ನನ್ನ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಂತಾಗಿದೆ. ಯಾಕಂತಂದರೆ ಸೊ ನಾನು ಮಾಡಿರೋ ಆರೋಪ ಸುಳ್ಳು, ಯಾವುದೇ ಸಾಕ್ಷ್ಯ ಇಲ್ಲ ಅಂತೇಳಿ ಏನು ಸುಳ್ಳು ಆರೋಪ ಮಾಡ್ತಿದ್ರು ಅವ್ರಿಗೆ ಇದೊಂದು ತಕ್ಕ ಉತ್ತರ ಆಗಿದೆ. ಅಂದರೆ ನಾನು ಸ್ಪಷ್ಟವಾದ ದೂರನ್ನ ಕೊಟ್ಟಿದ್ದೀನಿ ಮತ್ತು ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳನ್ನು ಕೊಟ್ಟಿದ್ದೀನಿ ಮತ್ತು ಎಲ್ಲ ಸಾಕ್ಷ್ಯಗಳು ಲಭ್ಯ ಆಗಿದೆ ಅನ್ನೋದು ಸಾಬೀತಾಗಿದೆ.
ಸರ್, ಒಂದು ಕಡೆ ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದಾಗಿ ಈಗ ತಪ್ಪುಗಳು ಹೊರಗಡೆ ಬರ್ತಾ ಇದ್ದಾವೆ. ಹಾಗಾದ್ರೆ ಸಿ ಎಂ Siddaramaiah ಇದರಲ್ಲಿ ಗಂಡಾಂತರ ತಪ್ಪಿದ್ದಲ್ವಾ ಅಂತ?
ಸರ್, ಖಂಡಿತವಲ್ಲ ಸರ್, ಅವ್ರ ವಿರುದ್ಧ ಏನು ಆರೋಪ ಮಾಡಿದ್ದೀನಿ ಅದು ಬಲವಾದ ಸಾಕ್ಷ್ಯಗಳ ಮೂಲಕ ಸಾಬೀತಾಗಿರೋದು. ಸೊ Siddaramaiah ಅವರು ಈಗಲಾದರೂ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಇರತಕ್ಕಂಥ ಪವಿತ್ರತೆ ಮತ್ತು ಗೌರವವನ್ನು ಸೊ ಕಾಪಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಅಲ್ಲ, ಅವರು ಮುಂದಿನ ದಿನಗಳೇನಾದರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆ ಅನುಭವಿಸುವಂತ ಸಾಧ್ಯತೆ ಇದೆಯಾ?
ಸರ್, ಖಂಡಿತವಲ್ಲ ಸರ್, ಯಾರೋ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಕ್ರಮ ನಿವೇಶನ ಪಡೆದಿದ್ದಾರೆ, ಅವರೆಲ್ಲರೂ ಕೂಡ ಜೈಲು ಶಿಕ್ಷೆ ಶತಸಿದ್ಧ. ಆದರೆ ಯಾವುದೇ ರೀತಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಅಂತ ಇಲ್ಲ.
ಅಲ್ಲಿ ಇಲ್ಲಿ ಅವ್ರು ಸಿದ್ದರಾಮಯ್ಯ ಮಡದಿ ಅವರು ಇದ್ದಾರೆ, ಅವ್ರ ಮಡದಿಯವ್ರಿಗೂ ಈ ಒಂದು ಏನಾದ್ರು ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ?
ಖಂಡಿತವಾಗ್ಲೂ ಅವ್ರಿಗೂ ಇದೆ ಸರ್. ಹೇಳದ್ನಲ್ಲ, ಈ ಐವತ್ತು ಐವತ್ತು ಅನ್ನೋ ಪದದಲ್ಲಿ ಅಕ್ರಮದಲ್ಲಿ ಯಾರು ಭಾಗಿದ್ದಾರೆ ಅವರೆಲ್ಲರೂ ಕೂಡ ಶಿಕ್ಷೆ ಆಗೋದು ಖಚಿತ
ಓಕೆ. ಈಗ ಒಂದ್ ಕಡೆ ಬೆಳವಾಡಿ ಶಿವಮೂರ್ತಿ ಅವ್ರ ಬಗ್ಗೆನೇ ಒಂದಷ್ಟು ಆರೋಪಗಳು ಮಾಡ್ತಾ ಇದ್ದೀರಾ, ಏನದ ಆರೋಪ?
ಏನು ವಿಚಾರ ಸರ್ ಅದು?
ಸರ್. ಅವರು ಅವ್ರ ಮಗನ ವಿಚಾರದಲ್ಲಿ ಏನು ಉಪ ಪೊಲೀಸ್ ನಿರೀಕ್ಷಕ ಇದು ಶ್ರೀಮತಿ ಬ ಭವ್ಯಾರ್ ಜೊತೆ ಶಾಮೀಲಾಗಿ ಆ ಮಗನಿಗೆ ಸೇರಿದ ಆಸ್ತಿಯನ್ನು ಅಕ್ರಮವಾಗಿ ಪ ಪಡ್ಕೊಂಡಿರೋದಕ್ಕೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿರೋಂಥದ್ದು ಮತ್ತು ಅವ್ರ ಮಗನ ಸಾವಿಗೆ ಒಂದು ರೀತಿ ಕಾರಣರಾಗಿರೋಂಥದ್ದು.
ಅವರೇ ಕಾರಣ ಆಗಿದ್ದಾರೆ.
ಹೌದು ಸರ್, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ದಾಖಲಾತಿಗಳು ಲಭ್ಯ ಇರೋದ್ರಿಂದ
ಅಂದ್ರೆ ಸಾವಿನ
ನೀವು ಇನ್ನೊಂದಿನ
ಇದ್ರ ವಿರುದ್ಧ ನಾವು ದೂರನ್ನು ದಾಖಲು ಮಾಡಿದ್ದೇವೆ ಸರ್.
ಮುಂಚೆ ಡೆತ್ ಸರ್ಟಿಫಿಕೇಟ್ ತಗೊಂಡಿದ್ರ ಅಂತ ಸರ್? ಸಾವಿನ ದಿನಾಂಕಕ್ಕೂ ಮುಂಚೆ ಡೆತ್ ಸರ್ಟಿಫಿಕೇಟ್ ಏನಾದ್ರು ತಗೊಂಡಿದ್ರ?
ಸರ್, ಡೆತ್ ಸರ್ಟಿಫಿಕೇಟ್ ಅಲ್ಲ, ಅದು ಸುಳ್ಳು ಮರಣಶಾಸನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅಂದರೆ ಅವ್ರ ಮಗನೇ ಅವ್ರ ತಂದೆಗೆ ಸೊ ಮರಣಶಾಸನ ಸೃ ಮಾಡ್ಕೊಂಡಿದ್ದಾರೆ ಅಂದರೆ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಈಗಾಗಲೇ
ವಿಲ್ ತರನ ಸರ್? Will will ತರನ?
ಅದು ಇಲ್ಲ, ಆ ವಿಲ್ಲನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅಂದರೆ ಮಗನೇ ತಂದೆಗೆ ಬರ್ಕೊಟ್ರಾಗೆ. ಸೊ ನಾವು ಇವು ಇದುವರೆಗೂ ಕೇಳಿರೋಂಥದ್ದು ತಂದೆ ತಾಯಿ ಮಕ್ಕಳಿಗೆ ವಿಲ್ ಬರ್ಕೊಡ್ತಾರೆ ಅಂತೇಳಿ, ಆದರೆ ಇಲ್ಲಿ ಮಗನೇ ತಂದೆ ಹೆಸರಿಗೆ ವಿಲ್ ಬರ್ಕೊಟ್ಟಿರುವಂಥ ಅದು ಒಂದು ವಿಚಿತ್ರ ಪ್ರಸಂಗ ನಡೆದಿರೋದು.
ತಂದೆ ಮಗನಿಗೆ.
ಇದರಲ್ಲಿ ಸಾಕಷ್ಟು ಅನುಮಾನಗಳಿದೆ. ಸೊ ಇದ್ರ ಬಗ್ಗೆ ಸ್ವತಃ ಬೆಳವಾಡಿ ಶಿವಮೂರ್ತಿಯವರ ಸೊಸೆ ಆ ವಿಜಯನಗರ ಪೊಲೀಸ್ ಠಾಣೆ ದೂರು ದಾಖಲು ಮಾಡಿದರೆ ಅದರ ಬಗ್ಗೆ ನಾನು ಕೂಡ ಒಂದು ಪೊಲೀಸ್ ಆಯುಕ್ತರಿಗೆ ಒಂದು ಮನವಿಯನ್ನು ಪತ್ ದೂರ ಅರ್ಜಿನ ಕೊಟ್ಟಿದ್ದೀನಿ
ಏ, ಅದೆಲ್ಲ ಪ್ರತಿಮೆ ಎಲ್ಲ ಮಾಡಿ ತುಂಬ ತುಂಬ ಗ್ರ್ಯಾಂಡಾಗೆಲ್ಲ ಮಾಡಿದ್ರಲ್ಲ ಸರ್ ಪುಣ್ಯ ಸ್ಮರಣೆ ಮಾಡಿ.
ಸರ್. ತಮ್ಮ ಅಪರಾಧ ಕೃತ್ಯನ ಮುಚ್ಕೊಳ್ಳೋಕ್ಕೋಸ್ಕರ ಬೆಳವಾಡಿ ಶಿವಮೂರ್ತಿಯವ್ರು ಮಾಡಿರೋಂಥ ನಾಟಕ, ಸ್ವತಃ ಅವ್ರ ಮಗನ ಹೆಸರೇ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆತನ ಎಲ್ಲ ಆಸ್ತಿಯನ್ನು ಕಬಳಿಸ್ಕೊಳ್ಳೋ ಮೂಲಕ ಮತ್ತು ಆತನ ಸಾವಿಗೆ ಕಾರಣರಾಗ ಪರೋಕ್ಷವಾಗಿ ಕಾರಣರಾಗೋದ್ರ ಮೂಲಕ ಆ ಅವ್ರ ಮಗನ ಜನ ಜೀವನವನ್ನು ನಾಶ ಮಾಡಿರೋಂಥ ವ್ಯಕ್ತಿ, ಅದನ್ನು ತ ಜಗತ್ತಿಗೆ ತ ಮರೆಮಾಚೋಕ್ಕೋಸ್ಕರ ಅವ್ರ ಮಗನ ಪ್ರತಿಮೆ ಮಾಡಿ ಆ ಮಗನ ವಿಚಾರದಲ್ಲಿ ಕಾರ್ಯಗಳನ್ನು ಮಾಡಿ ಸೊ ಜನರಿಗೆ ಮನಸ್ಸನ್ನ ಬೇರೆ ಕಡೆ ಮತ್ತೆ ಇದು ಮಾಡುವಂಥ ಇದು ಮಾಡಿದ್ರೆ, ಆದರೆ ಯಾವತ್ತೂ ಸತ್ಯ ಈಚೆ ಬರುತ್ತೆ ಅನ್ನೋದು ಕಾರಣ ಅನ್ನೋದು ಈ ಒಂದು ಪ್ರಕರಣ ನಾವು ಗಮನಿಸ್ಬೋದು.
ಸೊಸೆ ಆಸ್ತಿ ತ- ಹೋಗ್ಬಾರ್ದು ಅನ್ನುವಂಥದ್ದು ಸರ್ ಹುನ್ನಾರ ಇದು.
ಹೌದು ಸರ್, ನಿಜವಾದ ಸೊಸೆಯಾದ ಏನು ಶ್ರೀಮತಿ ನೇಹ ಇದ್ದಾರೆ ಅವರಿಗೆ ಆಸ್ತಿ ಹೋಗಬಾರ್ದು, ಸೊ ಪ್ರತಿ ಆಸ್ತಿ ತಮಗೆ ಬರಬೇಕು. ಅದಾದ ನಂತರ ಬಹುಶಃ ಸ ಏನು ಭವ್ಯ ಅಂತೇಳಿ ಇದ್ದಾರೆ ಅವ್ರಿಗೆ ಕೊಡುವಂಥ ಒಂದು ಹುನ್ನಾರ ಇಲ್ಲಿ ಅನುಮಾನ ಕಾಡುತ್ತೆ.